Vijayanagara ಜಿಲ್ಲೆ ಹೊಸಪೇಟೆಯ ಅಮರಾವತಿಯಲ್ಲಿನ ಶರಣಂ ಆಸ್ಪತ್ರೆಯಲ್ಲಿ ದಾಖಲಾಗುವ ರೋಗಿಗಳು ಸಾವನ್ನಪ್ಪುತ್ತಿರುವುದು ಇದು ಮೊದಲಲ್ಲ. ಅನೇಕ ಬಾರಿ ಇಲ್ಲಿ ದಾಖಲಾಗಿರುವ ರೋಗಿಗಳು ಸಾವನ್ನಪ್ಪುವುದು ಸಹಜವಾಗಿದೆ. ಅದೇ ರೀತಿಯಾಗಿ ಸಾವನ್ನಪ್ಪಿದವರ ಕುಟುಂಬದವರು ಪ್ರತಿಭಟನೆ ನಡೆಸುವುದು, ನಂತರ ಸಂಧಾನದ ಮೂಲಕ ಇಲ್ಲಿ ಎಲ್ಲವೂ ಬಗೆಹರಿಯುತ್ತದೆ. ಈ ಹಿಂದೆ ಹಲವಾರು ಬಾರಿ ಇಲ್ಲಿ ರೋಗಿಗಳು ಸಾವನ್ನಪ್ಪಿರುವುದು ಡಾಕ್ಟರ್ರವರ ನಿರ್ಲಕ್ಷ್ಯತನವೇ ಕಾರಣ ಎಂದು ಹೇಳಲಾಗುತ್ತದೆ. ಸೂಕ್ತವಾದ ತನಿಖೆ ನಡೆಸಿದಲ್ಲಿ ಇಲ್ಲಿ ಯಾವ ರೀತಿಯಾಗಿ ಚಿಕಿತ್ಸೆ ನೀಡಲಾಗುತ್ತದೆ ಮತ್ತು ಯಾವ ರೀತಿಯಿಂದ ರೋಗಿಗಳನ್ನು ನೋಡಿಕೊಳ್ಳಲಾಗುತ್ತದೆ ಎಂಬುದನ್ನು ಗೊತ್ತಾಗುತ್ತದೆ. ಮೊನ್ನೆಯ ದಿನ ದಾಖಲಾಗಿದ್ದ ಗೌತಮ್ ಎಂಬ ಬಾಲಕನು ನಿನ್ನೆ ಡಿಸ್ಚಾರ್ಜ್ ಆದ ನಂತರ ಮೃತಪಟ್ಟಿದ್ದಾನೆ. ಮೃತಪಟ್ಟ ಬಾಲಕನ ಶವವನ್ನು ತಂದು ಆಸ್ಪತ್ರೆಯ ಮುಂಭಾಗದಲ್ಲಿ ಪ್ರತಿಭಟನೆಯನ್ನು ಮಾಡಲಾಗಿದೆ. ನಂತರ ವಿಜಯನಗರ ಕ್ಷೇತ್ರದ ಶಾಸಕರಾದ ಗವಿಯಪ್ಪನವರು ಬಂದು ಸಮಾಧಾನಪಡಿಸಿದ ನಂತರ ಇಲ್ಲಿಂದ ಬಾಲಕನ ಶವವನ್ನು ತೆಗೆದುಕೊಂಡು ಹೋಗಲಾಗಿದೆ. ಈ ಬಗ್ಗೆ ಒಂದು ವರದಿ ನಿಮಗಾಗಿ.
ಇಲ್ಲ, ಎನ್ಕ್ವೈರಿ ಮಾಡ್ತಾರಂತ. ಏನ್ ಕ್ರಮ ತಗೋಬೇಕೋ ತಗೊಳ್ತೇವೆ. ಅದ್ರ ಬಗ್ಗೆ ಏನ್ ಕಾಳಜಿ ಮಾಡಕ್ ಹೋಗ್ಬೇಡ್ರಿ. ಹುಡುಗರಿಗೆ ಏನ್ ಇದ್ ಮಾಡ್ಬೇಕು ನಾವೆಲ್ಲ ಮಾಡಿಸ್ಕೊಡ್ತೀವಿ. ಇದೆಲ್ಲ ಆಗ್ಬಾರ್ದು, ಇಂಥ ಘಟನೆಗಳು ಆಗ್ಬಾರ್ದು.
ನಮಗೇನ್ ಬೇಡ ಸರ್, ನನ್ ಮಗ ಒಬ್ನೇ ಇದ್ರೆ ಸಾಕು ಸರ್.
ಎಲ್ಲ ಯಾವ ಪ್ರಕರಣ ಇರ್ಲಿ, ಎಲ್ಲ ನಾವು ಕ್ರಮ ತಗೋತೀವಿ. ನೀವೆಲ್ಲ ಇದು ಮಾಡಕ್ ಹೋಗ್ಬೇಡ್ರಿ. ಏನ್ ಮಾಡ್ಬೇಕು ಹೇಳ್ರಿ. ಮಾಡ್ರಿ ಮಾಡ್ರಿ, FIR ಮಾಡ್ಬಿಟ್ಟು ಕಂಪ್ಲೇಂಟ್ ಮಾಡಿ. ಅದೇನ್ ಮತ್ತೆ ಕ್ರಮ ತಗೋಬೇಕಾದೆಲ್ಲ ತಗೊಂತೀವಿ ನಾವು. ಏನ್ ಮಾಡಕ್ ಹೋಗ್ಬೇಡ್ರಿ.
ಬೇಡ ಸರ್, ನಮಗೆ ಹುಡುಗ ಬೇಕು. ಮೂರೆರಡು ಸರ್, ನಮ್ಗೆ ಗಂಡಿಲ್ಲ.
ಮೂರೆಂಟು ಸರ್, ಮೂರೆಂಟು.
ಗಂಡಿಲ್ಲ ಸರ್ ಇವನು. ಬೇಕಾಗಿತ್ತು ಸರ್, ನಿಮ್ ಕಾಲ್ ಕೊಟ್ಟು.